ಜೈ ಆಂಜನೇಯ. ಇವತ್ತು ಆಫೀಸ್ಗೆ ಹೋಗಿ ಆಗ್ತಾನೆ ಸಿಸ್ಟಮ್ ಲಾಗಿನ್ ಮಾಡಿದ್ದೆ. ಅಷ್ಟ್ರಲ್ಲಿ ಆಚೆ ಹೋಗೋ ಕೆಲಸ ಬಂತು ಅಂತ ಹೇಳಿ ಸಿಸ್ಟಮ್ನ ಲಾಗ್ಔಟ್ ಮಾಡಿಬಿಟ್ಟು ನಮ್ಮ ಕೊಲೀಗ್ನ ಜೊತೆಲಿ ಕರ್ಕೊಂಡು ಸೊ ಇವತ್ತು ನಾವು ಆಚೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಮುಂದೆ ಹೇಳ್ತೀನಿ ಬನ್ನಿ. ಸೊ ನನ್ನ ಬೈಕ್ನ ಅಲ್ಲಿ ಯಾವುದೋ ದೇವಸ್ಥಾನದ ಹತ್ರ ಹಾಕ್ಬಿಟ್ಟು ನಮ್ಮ ಕೊಲೀಗ್ ಬೈಕ್ನಲ್ಲೇ ಇಬ್ಬರು ಹೋದ್ವಿ. ಬೆಂಗಳೂರಲ್ಲಿ ಟ್ರಾಫಿಕಲ್ಲಿ ಗಾಡಿ ಓಡಿಸ್ಕೊಂಡು ಲೊಕೇಶನ್ ತಲುಪೋಷ್ಟಕ್ಕೆ ಸಾಕು ಸಾಕಾಗಿ ಹೋಗುತ್ತೆ. ಹಂಗೋ ಹಿಂಗೋ ಕಷ್ಟಪಟ್ಟು ರಿಂಗ್ ರೋಡಲ್ಲೆಲ್ಲ ಹೋಗಿ ಟ್ರಾಫಿಕಲ್ಲೆಲ್ಲ ಓಡಾಡ್ಕೊತ ಸೊ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ. ನಮಸ್ಕಾರ Karnataka, welcome to our channel Two of Us. So ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಬನ್ನಿ ಮುಂದೆ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ.
ಸೊ ಇದು ನಮ್ಮ ಫಸ್ಟ್ vlog. ಸೊ ಸಾಕಷ್ಟು ಮಿಸ್ಟೇಕ್ ಇರುತ್ತೆ, ದಯವಿಟ್ಟು ಕ್ಷಮೆ ಇರಲಿ.
ಸೊ ನಾವಿವತ್ತು ಹೋಗ್ತಾ ಇರೋದು ಬನ್ನೇರುಘಟ್ಟ ಕಡೆಗೆ. ಆಫೀಸಿಗೆ ಸಂಬಂಧಪಟ್ಟಂಗೆ ಯಾವುದೋ ಒಂದು ಮೆಟೀರಿಯಲ್ ಬರ್ತಾ ಇದೆ. ಸೊ ಅದನ್ನ ಅಲ್ಲಿ ಹೋಗ್ಬಿಟ್ಟು ನಾವು ಅನ್ಲೋಡ್ ಮಾಡಿಸ್ಬೇಕು. ಸೊ ನಾವು ನಮ್ಮ ಕೂಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಗಾಡಿ ಬಂದಮೇಲೆ ಅನ್ಲೋಡ್ ಮಾಡಿಸಿ ಅಲ್ಲಿಂದ ನಾವು ವಾಪಸ್ ಬರಬೇಕು. ಸೊ ಈ ಪ್ರೊಸೀಜರ್ಗೆ ಇಡೀ ದಿವಸ ಟೈಮ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹೆಂಗಂದ್ರೆ ಹಂಗೆ ಅಡ್ಡ ನುಗ್ಬಿಡ್ತವೆ. ಈ ಬೆಂಗಳೂರಲ್ಲೇ ಹೆಂಗೋ ಎಲ್ಲ ಕಡೆ ಹೆಂಗೋ ಗೊತ್ತಿಲ್ಲಪ್ಪ, ಎಲ್ಲೋದ್ರು ಹೆಣ್ಮಕ್ಳು ಅಡ್ಡ ಬರ್ತವೆ ಬೈಕಿಗೆ. ನೈಸ್ ರೋಡ್ ನೈಸ್ ಆಗೈತೆ ಅಂತ ಆಮೇಲೆ ನೈಸ್ ರೋಡ್ ಓಡಾಡೋರು ಯಾರಾದ್ರೂ ಈ ಗಾಡಿ ಓಡಿಸ್ಬೇಡಿ, ಲೈಫಲ್ಲಿ ದೇವರು ಐಸ್ ಪೈಸ್ ಆಡ್ಬಿಡ್ತಾನೆ. ಹುಷಾರಾಗಿ ಗಾಡಿ ಓಡಿಸಿ. ಸಿಕ್ಕಾಪಟ್ಟೆ ಪೊಲೀಸ್ನವ್ರು ಕಟ್ಟ ನೈಸ್ ರೋಡಲ್ಲಿ ಎಲ್ಲಂದ್ರಲ್ಲಿ ಅಡ್ಡ ಬರ್ತಾರೆ. ಹೆಲ್ಮೆಟ್ ಹಾಕೊಳ್ಳಿ, ಗಾಡಿ ಡಾಕ್ಯುಮೆಂಟ್ ಇಟ್ಕೊಳ್ಳಿ, ಹುಷಾರಾಗಿ ಗಾಡಿ ಓಡಿಸಿ.
ನೈಸ್ ರೋಡಲ್ಲಿ ಗಾಡಿಗಳು ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಓಡಾಡ್ತಿರ್ತಾರೆ. ಸೊ ಆದಷ್ಟು ನಮ್ಮ ಹುಷಾರಲ್ಲಿ ನಾವು ಗಾಡಿ ಓಡಿಸೋದು ತುಂಬ ಒಳ್ಳೆಯದು. ನೈಸ್ ರೋಡಲ್ಲಿ ಹೋಗೋರು ದಯವಿಟ್ಟು ಗಾಡಿನ ಎಲ್ಲಂದ್ರಲ್ಲಿ ರಸ್ತೆ ಬದಿ ಹಾಕೊಳಕ್ಕೆ ಹೋಗಬೇಡಿ. ಅದಷ್ಟು ಸೇಫು ಅಲ್ಲ. ಯಾಕಂದರೆ ಇಲ್ಲಿ ಗಾಡಿಗಳು ಸಿಕ್ಕಾಪಟ್ಟೆ ಸ್ಪೀಡ್ ಇರೋದ್ರಿಂದ ನೀವೆಲ್ಲ ಹಾಕೊಂಡು ನಿಂತ್ಕೊಂಡಿದ್ರೆ ಯಾರಾದರೂ ಹಿಂದಿಂದ ಬಂದು ಹೊಡೆದ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಆದಷ್ಟು ದಯವಿಟ್ಟು ಎಲ್ಲೂ ಪಾರ್ಕ್ ಮಾಡಬೇಡಿ. ತುಂಬ ಕಡೆ ಬೋರ್ಡೇ ಹಾಕಿದ್ದಾರೆ ಎಲ್ಲೂ ಗಾಡಿ ನಿಲ್ಲಿಸಬೇಡಿ ಅಂತ ಹೇಳ್ಬಿಟ್ಟು. ಸೊ ಆದಷ್ಟು ಗಾಡಿ ಎಲ್ಲೂ ನಿಲ್ಸೋಕೆ ಹೋಗಬೇಡಿ.
ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ಸೊ ಗಾಡಿ ಓಡಿಸೋದಕ್ಕೆ ಕಷ್ಟ ಅನ್ನಿಸ್ತಾ ಇದೆ, ಗಾಡಿನೇ ಶೇಕ್ ಆಗ್ತಿದೆ, ಅಷ್ಟು ಗಾಳಿ ಇದೆ ಇವತ್ತು. ಸೊ ನಮ್ಮದೆಲ್ಲ 100 cc ಬೈಕ್ಗಳು, ಅದಕ್ಕೆ ಈ ಮಾತು ಹೇಳಿದೆ.
ಸೊ ಹೋಗ್ಬೇಕಾದ್ರೆ ಗಾಡಿ ಹಾಕೋದು ಜರ್ಕೊಡಿದ್ದು ನೋಡಿದ್ರೆ ಗಾಡಿ ರಿಸರ್ವ್ ಬೇರೆ ತೊಗೊಂಬೋದು. ಸರಿ ಅಂತ ಗಾಡಿ ನಿಲ್ಸಿ ರಿಸರ್ವ್ ಹಾಕೊಂಡು ಹಂಗೆ ಸ್ವಲ್ಪ ಪ್ರಕೃತಿ ಕೆಲಸ ಮುಗಿಸ್ಕೊಂಡು ಸೊ ಮತ್ತೆ ಇಲ್ಲಿಂದ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ನೂ ತುಂಬ ದೂರ ಹೋಗ್ಬೇಕು, ನಾವು ಜಸ್ಟ್ ಇನ್ನೂ ಬಂದಿರೋದು ಸ್ವಲ್ಪ ದೂರ ಅಷ್ಟೇ, ಇನ್ನು ಸಾಕಷ್ಟು ದೂರ ಹೋಗ್ಬೇಕು. ಇವಾಗ ನಾವು ತುಮಕೂರು ಕನೆಕ್ಟಿಂಗ್ ಹೈವೇ ಹತ್ರ ಬಂದ್ವಿ. ಸೊ ಮತ್ತೆ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಿ ಬನ್ನೇರುಘಟ್ಟ ಎಕ್ಸಿಟ್ ನೈಸ್ ರೋಡ್ ಇದು. ಸೊ
ನಾವು ಎಕ್ಸಿಟ್ ಆಚೆ.
ಇಲ್ಲಿಂದ ಹೋಗಿ ಇನ್ನೂ ತುಂಬ ಕೆಲಸ ಇದೆ, ತುಂಬ ದೂರ ಬೇರೆ ಹೋಗ್ಬೇಕು. ನಮಗೂ ಕರೆಕ್ಟ್ ಲೊಕೇಶನ್ ಗೊತ್ತಿಲ್ಲ, ಸೊ ಗೂಗಲ್ ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀವಿ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಅಂತ. ಸೊ ಇಲ್ಲಿಂದ ತುಂಬ ದೂರ ಇದೆ. ಹಂಗೆ ಹೋಗ್ತಾ ಒಂದು ಈಶ್ವರನ ದೇವಸ್ಥಾನ ಸಿಕ್ತು. ಸೊ ಕೈ ಮುಗಿದ್ಬಿಟ್ಟು ಹೋಗೋ ಕೆಲಸ ಒಳ್ಳೇದಾಗ್ಲಿ ಅಂತ ಮುಂದಕ್ಕೆ ಹೊರಟ್ವಿ. ಸೊ ಈ ಗುಂಡಿಲೆಲ್ಲ ಗಾಡಿಗಳು ಕುಗ್ಗಿ ಕುಗ್ಗಿ ಆಲ್ರೆಡಿ ಇನ್ನೇನು ಡೆಸ್ಟಿನೇಷನ್ ತಲುಪೋ ಟೈಮು ಆಲ್ರೆಡಿ ಸೊಂಟ ನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ. ಸೊ ಬರ್ತಾ ಇದ್ದೀವಿ ನಮ್ಮ ಲೊಕೇಶನ್ಗೆ ಹೋಗೋ ಜಾಗಕ್ಕೆ. ಫೈನಲಿ ಹೈವೇಯಿಂದ ಹಳ್ಳಿ ರೋಡಿಗೆ ಟರ್ನ್ ಆದ್ವಿ. ಸೊ ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಇದೆ, ಇನ್ನೊಂದು 3 ಕಿಲೋಮೀಟರ್ಸ್ ಹೋಗಬೇಕು. ಸೊ ಸ್ವಲ್ಪ ರಿಮೋಟ್ ಏರಿಯಾ, ಬಟ್ ಆದರೂ ನೇಚರ್ ಮಾತ್ರ ಚೆನ್ನಾಗಿದೆ. ಅದು ಕಾಡು ಮಧ್ಯದಲ್ಲಿ ಹೋಗ್ತಾ ಇರೋ ಫೀಲು. ಸಿಕ್ಕಾಪಟ್ಟೆ ಗಾಳಿ.
ಫೈನಲಿ ನಾವು ಬರ್ಬೇಕಾದ ಜಾಗಕ್ಕೆ ಬಂದ್ವಿ. ಸೊ ಇಲ್ಲಿಂದ ಒಳಗಡೆ ಹೋಗ್ಬೇಕು. ಸೊ ಜಾಗ ಅಂತೂ ಸಿಕ್ತು. ಇವಾಗ ಆಗ್ಬೇಕಾಗಿರೋ ಕೆಲಸ ನೋಡ್ಬೇಕು. ಫಸ್ಟ್ ನಾವು ಕ್ರೈನ್ ಅರೇಂಜ್ ಮಾಡಬೇಕು. ಮೆಟೀರಿಯಲ್ ಇನ್ನೂ ಬರ್ತಾ ಇದೆ. ಸೊ ಅಷ್ಟ್ರಲ್ಲಿ ಹೋಗ್ಬಿಟ್ಟು ಕ್ರೈನ್ ಅರೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ಜಾಗ ನೋಡಿದ್ವಿ. ಸೊ ಇಲ್ಲಿಂದ ಜಾಗ ನೋಡ್ಕೊಂಡು ವಾಪಸ್ ನಾವು ಕ್ರೈನ್ ಅರೇಂಜ್ ಮಾಡ್ಬೇಕಂತ ಹೋದ್ವಿ. ತುಂಬಾ ಕಡೆ ಸುತ್ತಾಡಿದ್ವಿ, ಕ್ರೈನ್ಗಳೆಲ್ಲೂ ಸಿಗ್ಲಿಲ್ಲ. ಕೊನೆಗೆ ಯಾರೋ ಹೇಳಿದ್ರು ಇಲ್ಲಿ ಮುಂದೆ ಹೋದ್ರೆ ಸಿಗುತ್ತೆ ಅಂತ. ಸೊ ಅಲ್ಲೊಂದು ಕ್ರೈನ್ ಆಫೀಸ್ ಇದೆ ಅಂತ ಹೇಳಿದ್ರು. ಸೊ ಅಲ್ಲಿ ಹೋಗ್ಬಿಟ್ಟು ಆ ಕ್ರೈನ್ ಆಫೀಸ್ನ ಮೀಟ್ ಮಾಡ್ಕೊಂಡು ಫೈನಲಿ ಕ್ರೈನ್ನ ಕೂಡ ಬುಕ್ ಮಾಡ್ಕೊಂಡ್ವಿ. ಸೊ ಕ್ರೈನ್ ಬುಕ್ ಮಾಡ್ಕೊಂಡು ನಮ್ಮ ಜಾಗಕ್ಕೆ ನಾವು ಹೊರಟ್ವಿ. ಸೊ ಇಲ್ಲಿಂದ ನಾವು ಹೋಗ್ಬೇಕಾದ ಜಾಗ ಇದು. ಈ ಜಾಗದಲ್ಲಿ ನಮ್ ಕೆಲಸ ಇದೆ. ಇದು Holy Cross. So Holy Cross Father Church ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದೀವಿ. ನಮ್ ಗಾಡಿ ಇನ್ನೂ ಬರ್ತಾ ಇದೆ, ಆನ್ the way ಇದೆ. ಐಟಮ್ ತಗೊಂಡು ಆಂಧ್ರದಿಂದ ಬರ್ತಾ ಇರೋ ಗಾಡಿ. ಸೊ ಅಲ್ಲಿವರೆಗೂ ಸುತ್ತಾಡ್ತಾ ಪ್ರಕೃತಿ ಚೆನ್ನಾಗಿತ್ತು, ನೇಚರು. ಸೊ ಸಂಪಿಗೆ ಗಿಡ ಒಳ್ಳೆ ಹೂ ಬಿಟ್ಟಿತ್ತು, ಘಮ ಘಮ ಅಂತ ಪರಿಮಳ. ಸೊ ಹಾಗೆ ಇದ್ವಿ. ಕೊನೆಗೆ ನಮ್ ಗಾಡಿ ಬಂತು ಫೈನಲಿ. ಸೊ ಈ ಗಾಡಿಲಿರೋ ಲೋಡ್ನೇ ನಾವೀಗ ಅನ್ಲೋಡ್ ಮಾಡಿಸ್ಬೇಕಾಗಿರೋದು. ಸೊ ಗಾಡಿ ಏನೋ ಬಂತು, ಇನ್ನು ಕ್ರೈನ್ ಬಂದಿಲ್ಲ. ಸೊ ಕ್ರೈನಿಗೆ ಕೂಡ ವೆಯ್ಟ್ ಮಾಡಬೇಕು. ಗಾಡಿನ ಬಂದ್ಬಿಟ್ಟು ಎಲ್ಲಿ ಲೊಕೇಶನ್ ಅಲ್ಲಿ ನಿಲ್ಲಿಸ್ಬೇಕಂತ ಅವರಿಗೆ ಗೈಡ್ ಮಾಡಿದ್ವಿ. ಸೊ ಅವ್ರು ತಗೊಂಡೋಗಿ ಅಲ್ಲಿ ನಿಲ್ಸಿದ್ರು. ಸೊ ಹಂಗೆ ಟೆರೇಸಲ್ಲಿ ವಾಕ್ ಮಾಡ್ಕೊಂತ ನಮ್ಮ ಪ್ರಾಜೆಕ್ಟ್ ಪ್ಲಾಂಟ್ಗೆಲ್ಲ ಹೋಗಿ ಸೊ ಅಲ್ಲಿ ನೋಡ್ಕೊಂಡು ಇದಕ್ಕೆ ಸಂಬಂಧಪಟ್ಟಂಗೆ ಕೆಲಸ ನಡೀತಾ ಇರೋದು. ಸೊ ಸೋಲಾರ್ಗೆ ಬ್ಯಾಟ್ರಿ ಹಾಕ್ತಾ ಇದ್ವಿ. ಸೊ ಹಂಗೆ ಒಂದು ವಿಸಿಟ್ ಹಾಕೊಂಡು ಸುತ್ತ ಗಾರ್ಡನ್ ಎಲ್ಲ ನೋಡ್ಕೊಂಡು ತುಂಬಾ ಚೆನ್ನಾಗಿತ್ತು ನೇಚರ್. ಒಳ್ಳೆ ನೇಚರ್ ಮಧ್ಯದಲ್ಲಿ ಕಟ್ಟಿರುವಂತ ಒಂದು ಹೋಲಿ ಕ್ರಾಸ್ ಬಿಲ್ಡಿಂಗ್ ಇದು. ಸೊ ಫೈನಲಿ ನಮ್ಮ ಕೊಲೀಗು ಕರ್ಕೊಂಡ್ ಬರ್ತೀನಿ ಕ್ರೈನ್ ಅವ್ರನ್ನ ಅಂತ ಹೋಗಿ ಬಂದ್ರು. ಫೈನಲಿ ಕ್ರೈನು ಬಂತು. ಸೊ ಇವಾಗ ಕೆಲಸ ಇರೋದು, ಗಾಡಿ ಬಂದು ಆಲ್ರೆಡಿ ನಿಂತಿತ್ತು. ಕೊನೆ ಹೋಗಿ ಕ್ರೈನು ಕರ್ಕೊಂಡ್ ಬಂದ್ರು. ಸೊ ಬರ್ತಾ ಇದ್ದಾರೆ. ಅದ್ರಲ್ಲಿ ಇವಾಗ ಐಟಮ್ಸ್ ಬಂದಿದೆ ಆಫೀಸಿಗೆ ಸಂಬಂಧಪಟ್ಟಿದ್ದು. ಸೊ ಅದನ್ನ ಅನ್ಲೋಡ್ ಮಾಡಿಸ್ಬೇಕು. ಫೈನಲಿ ಆ ಕೆಲಸನೂ ಶುರು ಮಾಡಿದ್ವಿ.
ಸೊ ಹಿಂಗೆ ನಮ್ಮ ಕೆಲಸ ನಡೀತಾ ಇರುತ್ತೆ ಪ್ರತಿದಿನ ಒಂದಲ್ಲ ಒಂಥರ. ಸೊ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ನನ್ನ ಫಸ್ಟ್ vlog. So ಸರಿಯಾಗಿ ನನಗೆ ಹೇಗೆ ವಿಷಯ ತಲುಪಿಸ್ಬೇಕು ಅನ್ನೋದು ಸರಿಯಾಗಿ ತಲುಪಿಸ್ತಾ ಇದ್ದೀನಿ ಇಲ್ವೋ ಗೊತ್ತಿಲ್ಲ. ಏನಾದರೂ ಮಿಸ್ಟೇಕ್ ಬಂದರೆ ಸೊ ಕ್ಷಮೆ ಇರಲಿ. ನೆಕ್ಸ್ಟ್ ವ್ಲಾಗಲ್ಲಿ 100% ಕೊಡ್ತೀನಿ, ಬಟ್ ಇದರಲ್ಲಿ ಸ್ವಲ್ಪ ಮಿಸ್ಟೇಕ್ ಸಾಕಷ್ಟು ಇರುತ್ತೆ ಅಂತ ಗೊತ್ತು. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಒಳ್ಳೆ ಹಿಸ್ಟಾರಿಕಲ್ ಪ್ಲೇಸಿಗೆ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಒಂದು ಪ್ಲೇಸ್ನ ಹಿಸ್ಟ್ರಿ ಏನು ಎತ್ತ ಅದನ್ನು ಫುಲ್ ಎಕ್ಸ್ಪ್ಲೋರ್ ಮಾಡ್ತೀನಿ. ಫೈನಲಿ ಕ್ರೈನ್ ಅವ್ರು ಬಂದರು, ತುಂಬ ಸಪೋರ್ಟಿವ್ ಆಗಿ ಐಟಮ್ನೆಲ್ಲ ಇಳಿಸ್ಲಿಕ್ಕೆ ಹೆಲ್ಪ್ ಮಾಡಿದ್ರು.
ಸೊ ಕೆಲಸ ಮುಗೀತು, ಇಲ್ಲಿಂದ ಮನೆ ಕಡೆ ಹೊರಟ್ವಿ. ಇಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ ಸಂಜೆ ಆಗೋಯ್ತು. ಬೆಳಗ್ಗೆಯಿಂದ ಸಂಜೆ ಕೆಲಸ ಇಷ್ಟೇ ಇದ್ದಿದ್ದು, ಬಟ್ ಜರ್ನಿನೇ ತುಂಬ ಟೈಮ್ ಆಗೋಯ್ತು.
ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ, ಸೊ ಇವಾಗ ಫೈನಲಿ ಮನೆ ಕಡೆ ಹೊರಟ್ವಿ. ಇನ್ನೂ ತುಂಬ ದೂರ ಹೋಗ್ಬೇಕು, ಸಂಜೆ ಬೇರೆ ಆಗ್ತಾ ಇದೆ. ಸೊ ನೈಸ್ ರೋಡಿಗೆ ಬಂದ್ವಿ. ಸೊ ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಹೋಗ್ಬಿಟ್ಟು ನನ್ನ ಗಾಡಿ ಬೇರೆ ಅಲ್ಲಿ ನಾಗರಬಾವಿಲಿ ಹಾಕ್ಬಿಟ್ಟು ಬಂದಿದ್ದೀನಿ. ಸೊ ನನ್ನ ಗಾಡಿಯಲ್ಲಿ ಹಾಕ್ಬಿಟ್ಟು ನಮ್ಮ ಕೊಲೀಗ್ ಗಾಡೀಲಿ ಬಂದಿದ್ದೆ. ಸೊ ನನ್ನ ಗಾಡಿ ಎತ್ಕೊಂಡು ಈಗ ಅಲ್ಲಿಂದ ಮನೆ ಹೋಗ್ಬೇಕು. ಹೊರಡುವ. ನೈಸ್ ರೋಡಿಗೆ ಹೋಗ್ಬೇಕಾದ್ರೆ ನಾನು ಫಸ್ಟ್ ಹೇಳಿದೆ, ತುಂಬ ಹುಷಾರು, ಯಾರಾದ್ರೂ ಗಾಡಿ ಓಡಿಸ್ಬೇಡಿ, ಎಲ್ಲಂದ್ರಲ್ಲಿ ಪೊಲೀಸ್ನವ್ರು ಇರ್ತಾರೆ ಅಂತ. ಬನ್ನಿ ತೋರಿಸ್ತೀನಿ ಪೊಲೀಸ್ನವ್ರು ಎಲ್ಲಿ ಇರ್ತಾರಂತ. ಸೊ ನಾವು ನಾಯಂಡಹಳ್ಳಿ ಎಕ್ಸಿಟ್ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಸಿಕ್ಕಾಪಟ್ಟೆ ಪೊಲೀಸ್ನವರು ರೋಡ್ ಕಡೆಯಲ್ಲೇ ಇರ್ತಾರೆ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ನಮ್ಮ ಪೇಜ್ನ. ನೋಡಿ ಇಲ್ಲೇ ಪೊಲೀಸ್ನವ್ರು ಜಾಸ್ತಿ ಇರೋ ಜಾಗ. ಇವ್ರನ್ನ ಕಣ್ ತಪ್ಪಿಸಿ ಯಾವುದೇ ಕಾರಣಕ್ಕೂ ಎಕ್ಸಿಟ್ ಆಗೋಕ್ಕಾಗಲ್ಲ, ಹಂಗಿರ್ತಾರೆ.
ಆಯಿತು, ನಮಸ್ಕಾರ ಕಣ. ಫೈನಲಿ ನೈಸ್ ರೋಡಿಂದ ಎಕ್ಸಿಟ್ ಆಗಿ ವಾಪಸ್ ರಿಂಗ್ ರೋಡಲ್ಲಿ ಹೊರಟ್ವಿ. ಸೊ ಇಲ್ಲೇ ನನ್ನ ಬೈಕ್ ಹಾಕಿರೋದು. ಇಲ್ಲಿ ಕಲೇಶ್ವರ ದೇವಸ್ಥಾನ ಅಂತ ಇದೆ. ಸೊ ಈ ದೇವಸ್ಥಾನ ಪಕ್ಕದಲ್ಲೇ ನನ್ನ ಬೈಕ್ ಬೆಳಗ್ಗೆ ಹಾಕ್ಬಿಟ್ಟು ಹೋಗಿದೆ. ಇದೇ ದೇವಸ್ಥಾನ. ಸೊ ಈ ದೇವಸ್ಥಾನ ಪಕ್ಕದಲ್ಲಿ ನನ್ನ ಗಾಡಿ ಹಾಕಿ ಬೆಳಗ್ಗೆ ಹೋಗಿದ್ದೆ. Nagarabhavi ಕಡೆಯವ್ರು ಯಾರಾದರೂ ಈ ದೇವಸ್ಥಾನ ಗೊತ್ತಿದ್ರೆ ಹಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇಲ್ಲೇ ಇದೆ ನನ್ನ ಬೈಕು. ಸೊ ಇಲ್ಲಿಂದ ನಾನು ನನ್ನ ಮನೆ ಕಡೆ ನೆಲಮಂಗಲ ಹೊರಟೆ. ಆಲ್ರೆಡಿ ತುಮಕೂರು ರೋಡಲ್ಲಿ ಹೋಗ್ತಾ ಇದ್ದೀನಿ. So tata, bye bye, next ವಿಡಿಯೋದಲ್ಲಿ ಸಿಗೋಣ. ಸೊ ನಾನು ಮನೆಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗೋಣ. ಸೊ ಇದು ಇವತ್ತಿನ ನನ್ನ moto vlog, first vlog ಆಗಿತ್ತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಬರ್ತೀನಿ. ಸಣ್ಣ ಪುಟ್ಟ ತಪ್ಪುಗಳಾಗಿದ್ರು ದಯವಿಟ್ಟು ಬೇಜಾರು ಮಾಡ್ಕೊಂಡು ಹೊಟ್ಟೆಗೆ ಹಾಕೊಳ್ಳಿ.
ರೇ ನಮ್ಮ ಹುಡ್ಗ ಕಣ್ರಿ.
ಸರಿ ಗಾಯ್ಸ್, ಬಾಯ್.